ಮಿತ್ರರೇ ನಮಸ್ಕಾರ. ನೀವು ಸಂಕ್ರಾಂತಿ ದಿನವೇ ಒಂದು ಸರಿಯಾದ ಕೆಲಸ ಮಾಡಿದರೆ ಅದೃಷ್ಟ ನಿಮ್ಮ ಬಾಗಿಲಿಗೆ ತಲುಪಬಹುದು ಎಂಬುದನ್ನು ಕೇಳಿದ್ದೀರಾ? ಇದು ಕೇವಲ ಹಳೆಯ ಪೌರಾಣಿಕ ಕಥೆಯಲ್ಲ, ವಿಜ್ಞಾನ ಮತ್ತು ಮನಸ್ಸಿನ ಶಕ್ತಿ ಕೂಡ ಇದರಲ್ಲಿ ಕೆಲಸ ಮಾಡುತ್ತದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಯಲಿರುವ ವಿಷಯವೇನೆಂದರೆ, ಅದೃಷ್ಟ ತರುವ ಒಂದು ಕೆಲಸ ಯಾವುದು ಹಾಗೂ ಅದನ್ನು ಹೇಗೆ ಸರಿಯಾಗಿ ಮಾಡಬೇಕು. ಸಂಕ್ರಾಂತಿ ಸೂರ್ಯನು ತನ್ನ ಹೊಸ ಪಥದಲ್ಲಿ ಪ್ರವೇಶಿಸುವ ದಿನ. ಈ ದಿನದಲ್ಲಿ ನಮ್ಮ ಜೀವನದಲ್ಲಿ ಹೊಸ ಆರಂಭ, ಹೊಸ ಒಳ್ಳೆಯದನ್ನು ಆಕರ್ಷಿಸುವ ಶಕ್ತಿ ಇರುತ್ತದೆ. ಆದರೆ ನೀವು ಇದೊಂದು ವಿಶೇಷ ಕ್ರಮವನ್ನು ಪಾಲಿಸಿದರೆ ನಿಮ್ಮ ಮನೆಗೆ ಅದೃಷ್ಟ ಮತ್ತು ಸಂತೋಷದ ಕ್ಷಣ ಬರುತ್ತದೆ. ಈ ವಿಶೇಷ ಕಾರ್ಯವೇನು, ಇದು ಎಷ್ಟು ಪ್ರಭಾವಶಾಲಿ, ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳುವಿರಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಹಾಗೂ ಸಂಕ್ರಾಂತಿಯ ದಿನ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಹೇಗೆ ಕರೆದುಕೊಂಡು ಬರುವುದೋ ನೋಡಿರಿ. ಸಂಕ್ರಾಂತಿ ಹಬ್ಬ ಮಾತ್ರವಲ್ಲ, ಇದು ಬಡವರು ಮತ್ತು ಶ್ರೀಮಂತರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವ ಸಮಯ. ಹೇಳುತ್ತಾರೆ, ಈ ದಿನ ಮಾಡಿದ ಕೆಲಸಗಳು ನಿಮ್ಮ ಮುಂದಿನ ಹನ್ನೆರಡು ತಿಂಗಳಿಗೆ ನೇರ ಪರಿಣಾಮ ಬೀರುತ್ತವೆ. ಆದರೂ ಎಲ್ಲ ಕೆಲಸಗಳು ಸಮಾನವಲ್ಲ. ಇದರಲ್ಲಿ ಒಂದು ವಿಶೇಷ ಕಾರ್ಯ, ಇದು ನಿಮ್ಮ ಅದೃಷ್ಟದ ದಾರಿಯನ್ನು ತೆರೆಯುತ್ತದೆ. ಪ್ರಾಚೀನ ಗ್ರಂಥಗಳು ಹೇಳುತ್ತವೆ, ಸಂಕ್ರಾಂತಿ ದಿನ ಮಾಡಿದ ಕಾರ್ಯಗಳು ಪೂರ್ಣವಾಗುತ್ತವೆ ಮತ್ತು ಅದೃಷ್ಟ ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತದೆ. ಆದರೆ ಯಾವ ಕಾರ್ಯ? ಇದು ಸಾಮಾನ್ಯ ಪೂಜೆ ಅಥವಾ ಸಾಮಾನ್ಯ ಹಬ್ಬದ ಕೆಲಸವಲ್ಲ. ಇದು ಒಂದು ಗುಪ್ತ ಹಾಗೂ ಶಕ್ತಿಶಾಲಿ ಕ್ರಿಯೆ. ಮೊದಲ ಹಂತ, ಮನಸ್ಸು ಮತ್ತು ಮನೆಯನ್ನು ಶುದ್ಧೀಕರಿಸುವುದು. ಸಂಕ್ರಾಂತಿ ದಿನದ ಮೊದಲ ಕೆಲಸ, ಮನೆಯೊಳಗೆ ಪವಿತ್ರ ಶಕ್ತಿ ಪ್ರವೇಶಿಸಲು ಮೊದಲು ಮನೆಯನ್ನು ಶುದ್ಧೀಕರಿಸಬೇಕು. ನಿಮ್ಮ ಮನೆಗೆ ಬೆಳಕು ಮತ್ತು ಸೂರ್ಯನ ಕಿರಣ ಬೀಳುವಂತೆ ಮಾಡುವುದು. ತುಳಸಿ ಪುಷ್ಪಗಳು ಬಳಸಿ ಮನೆ ಬಾಗಿಲಿಗೆ ಸ್ವಾಗತ ಸೂಚಿಸುವ ಚಕ್ರವನ್ನು ರಚಿಸುವುದು. ಪ್ರತಿ ಕೋಣೆ ಸುಗಂಧ ದೀಪ, ಹಣ್ಣು, ತುಳಸಿ ಹೂವು ಅಥವಾ ನೀರಿನಿಂದ ಶುದ್ಧಗೊಳಿಸುವುದು. ಈ ಶುದ್ಧೀಕರಣವನ್ನು ನಿಮ್ಮ ಮನಸ್ಸಿನ ಶುದ್ಧತೆಯೊಂದಿಗೆ ಮಾಡಬೇಕು. ನಿಮ್ಮ ಆಲೋಚನೆಗಳು ಸ್ಪಷ್ಟವಾಗಿರಬೇಕು. ಇದರಿಂದ ಸೂರ್ಯನ ಶಕ್ತಿ ನೇರವಾಗಿ ನಿಮ್ಮ ಜೀವನಕ್ಕೆ ಪ್ರವೇಶಿಸುತ್ತದೆ. ಇದು ಅದೃಷ್ಟ ತರಲು ಇರುವ ಮುಖ್ಯ ಕಾರ್ಯ. ತುಳಸಿ ಹೂವು, ಕಲಶದಲ್ಲಿ ತೆಂಗಿನಕಾಯಿ, ನವಗ್ರಹದ ಮಂತ್ರವನ್ನು ಬಳಸಿ ನೀವು ಸಂಕ್ರಾಂತಿ ದಿನ ಬೆಳಗಿನ ಹೊತ್ತಿನಲ್ಲಿ ಈ ಕ್ರಮವನ್ನು ಮಾಡುವುದು. ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಮನೆಯ ಮುಂಭಾಗಕ್ಕೆ ಸಣ್ಣ ರಂಗೋಲಿಯನ್ನು ಇಡುವುದು. ಮಧ್ಯದಲ್ಲಿ ತುಳಸಿ ಹೂವು, ಸಣ್ಣ ದೀಪವನ್ನು ಇರಿಸುವುದು. ಒಮ್ಮೆ ಆಲೋಚಿಸಿ, ಈ ಕಾರ್ಯವು ನಮ್ಮ ಮನೆಯಲ್ಲಿಯೂ ನನ್ನ ಕುಟುಂಬದಲ್ಲಿಯೂ ಸಂತೋಷ ಮತ್ತು ಸೌಖ್ಯವನ್ನು ತರಲಿ. ಮಂತ್ರ ಉಚ್ಚರಿಸಬೇಕು, ಆದರೆ ನೀವು ಧೈರ್ಯ ಮತ್ತು ಭಕ್ತಿ ಮನಸ್ಸಿನಲ್ಲಿ ಇಟ್ಟುಕೊಂಡರೆ ಸಾಕು. ಈ ಕಾರ್ಯವನ್ನು ಮಾಡುವ ಕೆಲವೇ ನಿಮಿಷಗಳಲ್ಲಿ ಮನಸ್ಸು ಸ್ವಚ್ಛವಾಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ಹರಿಯುತ್ತದೆ.
ಇದು ಕುತೂಹಲಕರವಾದ ಸಂಗತಿಯಾಗಿದೆ. ಪ್ರಾಚೀನ ಶಾಸ್ತ್ರಗಳು ಹೇಳುತ್ತವೆ, ಈ ಒಂದು ಕಾರ್ಯ ಮಹಾದ್ರವ್ಯದಂತೆ ಮಂಗಳ, ಶ್ರೀ ಸಂಪತ್ತು ಮತ್ತು ಆರೋಗ್ಯ ತರಲು ಶಕ್ತಿಶಾಲಿಯಾಗಿದೆ. ಸಂಕ್ರಾಂತಿ ದಿನ ಈ ಕಾರ್ಯವನ್ನು ಮಾಡುತ್ತಿದ್ದು ನೀವು ಇದಕ್ಕೆ ಗಮನ ಕೊಡುವುದು ಮುಖ್ಯ. ಮನಸ್ಸಿನಲ್ಲಿ ಶುದ್ಧ ಮತ್ತು ಶ್ರದ್ಧೆ ಇರಬೇಕು. ಯಾವುದೇ ಕಾಳಜಿ ಅಥವಾ ಕೋಪವನ್ನು ಮನಸ್ಸಿನಲ್ಲಿರಬಾರದು. ಪ್ರಾಚೀನ ಕಥೆಗಳನ್ನು ನೋಡಿ. ಒಂದು ಕುಟುಂಬವು ತಮ್ಮ ಸಂಕ್ರಾಂತಿ ದಿನ ಈ ಕಾರ್ಯವನ್ನು ಮಾಡಿದಾಗ ಒಂದು ವರ್ಷದವರೆಗೆ ಐದು ಬಾರಿ ಅದೃಷ್ಟ ಹರಿದು ಬರುತ್ತಿತ್ತು. ಹಸಿವು ನಿವಾರಣೆ, ಆರೋಗ್ಯ, ಹಣಕಾಸು ಸಮಸ್ಯೆಗಳು ಎಲ್ಲವೂ ತಕ್ಷಣ ಸರಿಯಾಗಿ ಹೋಗುತ್ತವೆ. ಈ ಸಂಕ್ರಾಂತಿಯ ದಿನ ನೀವು ಈ ಒಂದು ಕಾರ್ಯವನ್ನು ಮಾಡಿರಿ. ನಿಮ್ಮ ಮನಸ್ಸನ್ನು ಶುದ್ಧಗೊಳಿಸಿ, ಮನೆಯನ್ನು ಶುದ್ಧಗೊಳಿಸಿ. ಹೂವು, ದೀಪ, ಎಳ್ಳು, ಬೆಲ್ಲ, ತುಳಸಿ ಮಂತ್ರವನ್ನು ಬಳಸಿ ಈ ಪ್ರಕ್ರಿಯೆಯನ್ನು ಅನುಸರಿಸಿ. ಇದರ ಪರಿಣಾಮ ಅದೃಷ್ಟ, ಸಂತೋಷ, ಆರೋಗ್ಯ ಮತ್ತು ಸಂಪತ್ತು ನಿಮ್ಮ ಮನೆಯೊಳಗೆ ಪ್ರವೇಶಿಸುತ್ತದೆ. ಪ್ರಾಚೀನ ಗ್ರಂಥಗಳಲ್ಲಿ ಸಂಕ್ರಾಂತಿಯ ದಿನ ಮನೆಯ ಬಾಗಿಲಿಗೆ ಧನ, ಆರೋಗ್ಯ ಮತ್ತು ಸಂತೋಷ ತರಲು ಕೆಲವು ಗುಪ್ತ ಕ್ರಮಗಳನ್ನು ತಿಳಿಸಲಾಗಿದೆ. ಇದು ಕೇವಲ ಧರ್ಮ ಅಥವಾ ಆಧ್ಯಾತ್ಮಿಕತೆಯಲ್ಲ, ಮನಸ್ಸಿನ ಧ್ಯಾನ ಮತ್ತು ಕಾರ್ಯತಂತ್ರಗಳ ಮೇಲೆ ಅವಲಂಬಿತವಾಗಿದೆ. ಮನಸ್ಸಿನ ಶಕ್ತಿ. ನಿಮ್ಮ ಮನಸ್ಸು ಶಕ್ತಿ ಹೊಂದಿದೆ. ನೀವು ಶುದ್ಧ ಮನಸ್ಸಿನಿಂದ ಕಾರ್ಯವನ್ನು ಮಾಡಿದರೆ ಅದು ಪರಮಶಕ್ತಿಯೊಂದಿಗೆ ಬೆರೆಯುತ್ತದೆ. ಸಂಕ್ರಾಂತಿಯ ದಿನ ನೀವು ಮಾಡುವ ಕೆಲಸವು ನಿಮ್ಮ ಮನಸ್ಸಿನ ಶಕ್ತಿಯನ್ನು ನೇರವಾಗಿ ಆಕರ್ಷಿಸುತ್ತದೆ. ಇದು ಅದೃಷ್ಟ, ಸಂಪತ್ತು, ಆರೋಗ್ಯವನ್ನು ಕೇವಲ ಆಹ್ವಾನ ಮಾಡುತ್ತದೆ. ಅದೃಷ್ಟ ತರುವ ಕಾರ್ಯಪರಿಚಯ. ಹೆಚ್ಚು ವಿಶೇಷವಾದ ಕಾರ್ಯವೇನು? ಒಂದು ಧನಾತ್ಮಕ ಚಟುವಟಿಕೆ. ಬಾಗಿಲಿನ ಮುಂದೆ ಶುದ್ಧ ನೀರು ಸುರಿಸುವುದು, ಹಸಿರು ತುಳಸಿ ಎಲೆಗಳನ್ನು ಇಡುವುದು ಹಾಗೂ ಸೂರ್ಯನ ಬೆಳಕಿನಲ್ಲಿ ಒಂದು ನಾಣ್ಯವನ್ನು ಹಾಕುವುದು. ಸಮಯ ಅತ್ಯಂತ ಮುಖ್ಯ. ಈ ಕಾರ್ಯವನ್ನು ಸೂರ್ಯಾಸ್ತದ ಮೊದಲ ಬೆಳಗ್ಗೆ ಅಥವಾ ಸಂಕ್ರಾಂತಿ ದಿನದ ಬೆಳಗಿನ ಸಮಯದಲ್ಲಿ ಮಾಡಬೇಕು. ಸೂರ್ಯನ ಬೆಳಕು ಬಾಗಿಲಿನ ಮೇಲೆ ಬಿದ್ದಾಗ ಅದು ಶಕ್ತಿಯನ್ನು ಗುಣಾತ್ಮಕವಾಗಿ ಏರಿಸುತ್ತದೆ. ಬಾಗಿಲಿನ ಹತ್ತಿರ ನೆಲವನ್ನು ಸ್ವಚ್ಛ ಮಾಡಿರಿ. ತುಳಸಿ ಎಲೆಗಳನ್ನು ನಾಣ್ಯದ ಬಳಿ ಇಡಿರಿ. ಈ ಕಾರ್ಯವನ್ನು ಧ್ಯಾನ, ಒಳ್ಳೆಯ ಅಭಿಪ್ರಾಯ ಮತ್ತು ಶುದ್ಧ ಮನಸ್ಸಿನಿಂದ ಮಾಡಿ. ನೀವು ಈ ಕಾರ್ಯವನ್ನು ಮಾಡುವಾಗ ಮನಸ್ಸಿನಲ್ಲಿ ಧನ, ಆರೋಗ್ಯ, ಸಂತೋಷ ಮತ್ತು ಶಾಂತಿ ಎನ್ನುವ ಉದ್ದೇಶವನ್ನು ಗಮನದಲ್ಲಿಡಿ. ಮನಸ್ಸಿನ ಶಕ್ತಿ ಕಾರ್ಯವನ್ನು ಶಕ್ತಿಶಾಲಿಯಾಗಿ ಮಾಡುತ್ತದೆ. ನೀರಿನ ಮೇಲೆ ಬೆಳಕಿನ ಪ್ರತಿಬಿಂಬವು ನಿಮ್ಮ ಅದೃಷ್ಟವನ್ನು ಆಕರ್ಷಿಸುತ್ತದೆ. ತುಳಸಿ ಎಲೆಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ನಾಣ್ಯವನ್ನು ಒಂದು ದಿನ ತೆಗೆಯಬೇಡಿ. ತುಳಸಿ ಎಲೆಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಈ ಕಾರ್ಯವನ್ನು ಯಾರಿಗೆ ತೋರಿಸಬೇಡಿ. ಗುಪ್ತವಾಗಿಯೇ ಮಾಡುವುದು ಪರಿಣಾಮಕಾರಿಯಾಗಿದೆ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ವಿಜ್ಞಾನವು ಇದನ್ನು ಬೆಂಬಲಿಸುತ್ತದೆ. ಸೂರ್ಯನ ಬೆಳಕು, ಹಸಿರು ತುಳಸಿ ಎಲೆಗಳು, ಸ್ವಚ್ಛ ನೀರು ಇವೆಲ್ಲವೂ ವೈಬ್ರೇಷನ್ ಉಂಟು ಮಾಡುತ್ತವೆ. ನಿಮ್ಮ ಮನಸ್ಸು ಧನಾತ್ಮಕ ಶಕ್ತಿಯೊಂದಿಗೆ ಕೆಲಸ ಮಾಡುತ್ತಿದ್ದು ಅದೃಷ್ಟವನ್ನು ಆಕರ್ಷಿಸುತ್ತದೆ. ಅದೃಷ್ಟ ಮಾತ್ರ ಬಾಗಿಲಿಗೆ ಬರುವುದೇ ಅಲ್ಲ, ನಿಮ್ಮ ಮನಸ್ಸು ಅದನ್ನು ಸ್ವೀಕರಿಸಲು ಸಿದ್ಧವಾಗಿರಬೇಕು. ಪಾಸಿಟಿವ್ ಚಿಂತನೆ, ಧೈರ್ಯ ಮತ್ತು ಶುದ್ಧ ಉದ್ದೇಶವು ಅದೃಷ್ಟದ ಪ್ರವಾಹವನ್ನು ನಿಮ್ಮ ಜೀವನಕ್ಕೆ ಕರೆತರುತ್ತದೆ. ಅನೇಕರಿಗೆ ಇದರಿಂದ ಪರಿಣಾಮ ಕಂಡುಬಂದಿದೆ. ಬಾಗಿಲಿಗೆ ನಾಣ್ಯ, ತುಳಸಿ ಎಲೆ ಮತ್ತು ಧ್ಯಾನದಿಂದ ಮಾಡಿದ ಈ ಸರಳ ಕಾರ್ಯ ಮನೆಗೆ ಧನ, ಆರೋಗ್ಯ ಮತ್ತು ಸಂತೋಷ ತಂದಿದೆ. ಈ ಕಾರ್ಯವನ್ನು ಪ್ರತಿ ಸಂಕ್ರಾಂತಿಯ ದಿನ ಪುನರಾವರ್ತಿ ಮಾಡಬಹುದು. ಶುದ್ಧ ಮನಸ್ಸು, ಸರಿಯಾದ ಸಮಯ, ಪ್ರತಿ ವರ್ಷ ಧ್ಯಾನ, ಜೀವನದಲ್ಲಿ ದೃಢವಾದ ಅದೃಷ್ಟ. ಈ ಸಂಕ್ರಾಂತಿ ನೀವು ಈ ಕೆಲಸವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಆಕರ್ಷಿಸಿ. ನಿಮ್ಮ ಅನುಭವವನ್ನು comment ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು LokDiaries Channel ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಈ ಸಂಕ್ರಾಂತಿಯ ದಿನ ನಿಮ್ಮ ಬಾಳಿಗೆ ಸಂತೋಷದ ಬೆಳಕು ಹರಿಯಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.